ವಸುದೇವ ಸುತನಿಗೆ ನಮೋ ನಮೋ, ನಮ್ಮ ವಸುಧೆ ಪಾಲಕನಿಗೆ ನಮೋ ನಮೋ. ವಸುದೇವ ಸುತನಿಗೆ ನಮೋ ನಮೋ, ನಮ್ಮ ವಸುಧೆ ಪಾಲಕನಿಗೆ ನಮೋ ನಮೋ, ನಮ್ಮ ವಸುಧೆ ಪಾಲಕನಿಗೆ ನಮೋ ನಮೋ. ಮತ್ಸ್ಯಾವತಾರಗೆ ಮೊದಲೇ ಮಂಗಳವೆಂದು ಸಾಕ್ಷಾತ್ ಕೂರ್ಮಗೆ ನಮೋ ನಮೋ. ಮತ್ಸ್ಯಾವತಾರಗೆ ಮೊದಲೇ ಮಂಗಳವೆಂದು ಸಾಕ್ಷಾತ್ ಕೂರ್ಮಗೆ ನಮೋ ನಮೋ. ಸುತ್ತಿ ಸುರಳಿ ಭೂಮಿ ವೈದ ಹಿರಣ್ಯಾಕ್ಷನ ಕೊಂದವರಾಹಗೆ ನಮೋ ನಮೋ. ಸುತ್ತಿ ಸುರುಳಿ ಭೂಮಿ ವೈದ ಹಿರಣ್ಯಾಕ್ಷನ ಕೊಂದವರಾಹಗೆ ನಮೋ ನಮೋ. ವಸುದೇವ ಸುತನಿಗೆ ನಮೋ ನಮೋ, ನಮ್ಮ ವಸುಧೆ ಪಾಲಕನಿಗೆ ನಮೋ ನಮೋ, ನಮ್ಮ ವಸುಧೆ ಪಾಲಕನಿಗೆ ನಮೋ ನಮೋ. ಕೂಸು ಕರೆಯೇ ಕಂಬದಿಂದ ಬಂಧಿರಣ್ಯ ಕಶ್ಯಪನ ಕೊಂದ ಹರಿಗೆ ನಮೋ ನಮೋ. ಕೂಸು ಕರೆಯೇ ಕಂಬದಿಂದ ಬಂದು ಹಿರಣ್ಯ ಕಶ್ಯಪನ ಕೊಂದ ಹರಿಗೆ ನಮೋ ನಮೋ. ಆಕಾಶವಿಡಿಯದೆ ಬೆಳೆದು ಬಲಿಯ ಭಾಗ್ಯ ಆಕ್ರಮಿಸಿದಾತಗೆ ನಮೋ ನಮೋ. ಆಕಾಶವಿಡಿಯದೆ ಬೆಳೆದು ಬಲಿಯ ಭಾಗ್ಯ ಆಕ್ರಮಿಸಿದಾತಗೆ ನಮೋ ನಮೋ. ವಸುದೇವ ಸುತನಿಗೆ ನಮೋ ನಮೋ, ನಮ್ಮ ವಸುಧೆ ಪಾಲಕನಿಗೆ ನಮೋ ನಮೋ, ನಮ್ಮ ವಸುಧೆ ಪಾಲಕನಿಗೆ ನಮೋ ನಮೋ. ಪೊತ್ತು ಕೊಡಲಿ ಕ್ಷತ್ರಿಯರ ಕಡಿದ ಸಮರ್ಥ ಭಾರ್ಗವಗೆ ನಮೋ ನಮೋ. ಪೊತ್ತು ಕೊಡಲಿ ಕ್ಷತ್ರಿಯರ ಕಡಿದ ಸಮರ್ಥ ಭಾರ್ಗವಗೆ ನಮೋ ನಮೋ. ಹತ್ತು ಶಿರಗಳ ಕೊಂದ ಸೀತಾ ಸಮೇತ ಪೃಥ್ವಿ ಪಾಲಕ ರಾಮ ನಮೋ ನಮೋ. ಹತ್ತು ಶಿರದವನ ಕೊಂದು ಸೀತಾ ಸಮೇತ ಪೃಥ್ವಿ ಪಾಲಕ ರಾಮ ನಮೋ ನಮೋ. ವಸುದೇವ ಸುತನಿಗೆ ನಮೋ ನಮೋ, ನಮ್ಮ ವಸುಧೆ ಪಾಲಕನಿಗೆ ನಮೋ ನಮೋ, ನಮ್ಮ ವಸುಧೆ ಪಾಲಕನಿಗೆ ನಮೋ ನಮೋ. ಬೆರಳಲ್ಲಿ ಗೋವರ್ಧನ ಎತ್ತಿ ಆಕಳ ಕಾಯ್ದ ಕೊಳಲನೂದುವ ಕೃಷ್ಣ ನಮೋ ನಮೋ. ಬೆರಳಲ್ಲಿ ಗೋವರ್ಧನ ಎತ್ತಿ ಆಕಳ ಕಾಯ್ದ ಕೊಳಲನೂದುವ ಕೃಷ್ಣ ನಮೋ ನಮೋ. ತರಳ ರೂಪದಿ ತ್ರಿಪುರದ ದುರುಳಳ ಮರುಳು ಮಾಡಿದ ಬೌದ್ಧ ನಮೋ ನಮೋ. ತರಳ ರೂಪದಿ ತ್ರಿಪುರದ ದುರುಳರ ಮರುಳು ಮಾಡಿದ ಬೌದ್ಧ ನಮೋ ನಮೋ. ವಸುದೇವ ಸುತನಿಗೆ ನಮೋ ನಮೋ, ನಮ್ಮ ವಸುಧೆ ಪಾಲಕನಿಗೆ ನಮೋ ನಮೋ, ನಮ್ಮ ವಸುಧೆ ಪಾಲಕನಿಗೆ ನಮೋ ನಮೋ.
ಮುದ್ದು ತೆಜಿಯ ನೆರಿ ಕಲಿಗಳ ಕಡಿದಂಥ ಕಲ್ಕ್ಯಾವತಾರಗೆ ನಮೋ ನಮೋ. ಮುದ್ದು ತೆಜಿಯ ನೆರಿ ಕಲಿಗಳ ಕಡಿದಂಥ ಕಲ್ಕ್ಯಾವತಾರಗೆ ನಮೋ ನಮೋ. ಶುದ್ಧ ವೈಷ್ಣವರಿಗೆ ಸುಲಭದಿಂದೊಲಿದು ಮುಕ್ತಿ ಕೊಡುವ ಭೀಮೇಶ ಕೃಷ್ಣ ನಮೋ. ಶುದ್ಧ ವೈಷ್ಣವರಿಗೆ ಸುಲಭದಿಂದೊಲಿದು ಮುಕ್ತಿ ಕೊಡುವ ಭೀಮೇಶ ಕೃಷ್ಣ ನಮೋ. ವಸುದೇವ ಸುತನಿಗೆ ನಮೋ ನಮೋ. ನಮ್ಮ ವಸುದೇ ಪಾಲಕನಿಗೆ ನಮೋ ನಮೋ. ನಮ್ಮ ವಸುಧೇ ಪಾಲಕನಿಗೆ ನಮೋ ನಮೋ.